ಕಾರ್ತಿಕ್ ಅವ್ರನ್ನ ಝೀರೋ ಅಂದಾಗ ಇವಾಗ ಆನ್ಸರ್ ಸಿಕ್ಕಿದೆ. ಯಾರ್ಯಾರು ಝೀರೋ ಅಂದಿದ್ದಾರೋ ಅದಕ್ಕಿದ್ದ ಆನ್ಸರ್ ಇದೇ ಆನ್ಸರ್ ಅಂತ ಹೇಳ್ಬೋದು ನನ್ನ ಪ್ರಕಾರ ಅಂತ.
ಅಫ್ಕೋರ್ಸ್ ನಾನು ಅದ್ರಿಗೆ ಬಾಯಲ್ಲಿ ಉತ್ತರ ಕೊಡೋದ್ರ ಬದಲು ಒಂದು ಜನಗಳ ಪ್ರೀತಿ ಮೂಲಕ ಉತ್ತರ ಕೊಟ್ಟಿದ್ದೀನಿ.
ಹಾಂ
ಅನ್ನೋರು ಅನ್ಲಿ ಸರ್, ನಾವು ನಮ್ಮ ಕೆಲಸದ ಮೂಲಕ ನಾವು ಪ್ರೂವ್ ಮಾಡೋಣ.
ಹ್ಮ್ ಹ್ಮ್ ಕಾರ್ತಿಕ್ ಅವರು ತುಂಬಾ ಚೆನ್ನಾಗಿ ಆಟ ಆಡ್ತಾ ಇದ್ರು, ಎಲ್ಲ ಗೇಮಲ್ಲೂ ಇನ್ವಾಲ್ವ್ ಆಗಿ ಆಟ ಆಡ್ತಾ ಇದ್ರು. ಕಾರ್ತಿಕ್ ಅವ್ರನ್ನ ಬಳಸ್ಕೊಂಡು ಮೇಲೆ ಬಂದ್ರು, ಇನ್ನೊಂದು ನಿಮ್ಮನ್ನೇ ಬಳಸ್ಕೊಂಡು ಒಂದು ಮೇಲೆ ಬಂದ್ರು ಅಂತ ಹೇಳ್ದೆ ಅವ್ರು.
ಹ್ಮ್ ಹ್ಮ್
ಕೆಲವರು ಒಂದಿಷ್ಟು ಜನ ಹೇಳ್ತಾ ಇದ್ರು ಇರುವಾಗ ಬಿಗ್ ಬಾಸ್ ಮನೆಯಲ್ಲಿ.
ಹ್ಮ್ ಹ್ಮ್
ನಿಮ್ಗೆ ಅನ್ಸುತ್ತಾ ಅವ್ರನ್ನ ಬಳಸ್ಕೊಂಡು ನೀವು ಮೇಲೆ ಹೋದ್ರ ಅಥವಾ ನಿಮ್ಮನ್ನ ಬಳಸ್ಕೊಂಡು ಅವ್ರ ಮೇಲೆ ಹೋದ್ರ ಅಂತ, ಏನು ಇದು ಅಂತ?
ಸರ್ ಸರ್ ಯಾರು ಯಾರನ್ನು ಬಳಸ್ಕೊಂಡು ಮೇಲ್ ಬರೋಕ್ಕಾಗೋದಿಲ್ಲ.
ಹ್ಮ್
ಯಾರು ಯಾರನ್ನು ಹೀರೋ ಮಾಡೋದಕ್ಕಾಗಲ್ಲ, ಯಾರು ಯಾರನ್ನು ಝೀರೋ ಮಾಡೋದಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಅವ್ರವ್ರ ಸಾಮರ್ಥ್ಯ, ಅವ್ರವ್ರ ವ್ಯಕ್ತಿತ್ವ ಅವ್ರು ತೋರಿಸ್ಕೊಂಡ್ರೆ, ಅವ್ರವ್ರ ವ್ಯಕ್ತಿತ್ವದಲ್ಲಿ ಅವ್ರ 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 ಏನು ಪ್ಲಸ್ ಇದೆ ಅದನ್ನ ಎತ್ತಿ ಹೇಳಿದ್ರೆ, ಅವರ ಸ್ಟ್ಯಾಂಡನ್ನು ಅವ್ರು ತಗೊಂಡ್ರೆ obviously they will outstand.
ಹ್ಮ್ ಹ್ಮ್ Okay, Karthik ಇವತ್ತು ನನ್ನಿಂದನೇ ಇಲ್ಲಿ ಬಂದಿರೋದು ಅಂತ ಅಲ್ಲಿರೋರಲ್ಲಿ ಹೇಳಿದ್ರೆ ಅವ್ರಿಗೆ ಆನ್ಸರ್ ಏನು ಅಂತ ಕಾರ್ತಿಕ್ ಅವ್ರ ಕಡೆಯಿಂದ?
ಕಾರ್ತಿಕ್ ಅವರು
ಕಾರ್ತಿಕ್ ಅವರು ನನ್ನಿಂದನೇ ನನ್ನಿಂದನೇ ಇಲ್ಲಿ ತನಕ ಬಂದಿರೋದು ಅಂತ ಹೇಳೋರಿಗೆ ಆನ್ಸರ್ ಏನು?
ನಮ್ ನಮ್ಮ ಹೆಸರು ಹೇಳ್ಕೊಂಡು ಬೇಳೆ ಬೇಯಿಸ್ಕೊಂಡ್ರೆ ಬೇಯಿಸ್ಕೊಳ್ಳಿ ಬಿಡಿ, ನನಗೇನಾಗಬೇಕು? ಯಾರ್ದೋ ನನ್ನಿಂದ ಯಾರ್ದೋ ಹೊಟ್ಟೆ ತುಂಬ್ತಾ ಇದೆ ಅಂದ್ರೆ ಖುಷಿ ಪಡ್ತೀನಿ ಅದ್ರ ಬಗ್ಗೆ.
ಓಕೆ, ಏನು ಬೇಜಾರಿಲ್ಲ ಕಾರ್ತಿಕ್ ಅವ್ರಿಗೆ?
ಮಾ ಸರ್ ಏನ್ ಗೊತ್ತಾ, ಎಲ್ಲದಕ್ಕೂ ಉತ್ತರ ಮಾಡ್ತಾ ಕೊಡ್ತಾ ಕೂತ್ಕೊಂಡ್ರೆ ನನ್ನ ತಲೆ ಕೆಡುತ್ತೆ ಸುಮ್ಮನೆ.
ಹ್ಮ್
ನಾನು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ಳಲ್ಲ, ಮಾತಾಡೋ ಮಾತಾಡಲಿ.
ಹ್ಮ್ ಹ್ಮ್ ಬಿಗ್ ಬಾಸ್ ಮನೆಯಲ್ಲಿ ನಿಮ್ಗೆ ಒಂದು ತುಂಬಾ ಬೇಜಾರಾಗಿದ್ದಂದ್ರೆ ಒಂದು ಸನ್ನಿವೇಶ ಅಂದ್ರೆ ಯಾವುದು ತುಂಬಾ ಹರ್ಟ್ ಆಯ್ತು?
ಅದೇ ಸರ್, ಕೆಟ್ಟ ವಿಷಯಗಳನ್ನ ಅಲ್ಲೇ ಬಿಟ್ಟು ಬಂದಿದ್ದೀನಿ, ಒಳ್ಳೆ ವಿಷಯಗಳು ಮಾತ್ರ ಎತ್ಕೊಂಡ್ ಬಂದಿದ್ದೀನಿ. ಬೇಜಾರಾಗಿದ್ದ ವಿಷಯ ನನಗೆ ಆ್ಯಕ್ಚುಲಿ ನಾನು ನಾನು ಮರ್ಯಾದಕ್ಕೆ ಇಷ್ಟಪಡ್ತೀನಿ. So so I always want to take good memories forward.
hmm hmm
So ಅದ್ರ ಬಗ್ಗೆ ಏನಿಲ್ಲ.
hmm ಓಕೆ, ತನಿಷಾ, ಸಂಗೀತ ಮತ್ತೆ ನಮ್ರತಾ ಅಂತ ಬಂದಾಗ ಯಾರನ್ನೊಬ್ರನ್ನ ಸೆಲೆಕ್ಟ್ ಮಾಡ್ತೀರಾ ನೀವು ಅಂದ್ರೆ ಗುಡ್ ಫ್ರೆಂಡ್ ಆಗಿ?
ತನಿಷಾ,
ತನಿಷಾ, ಸಂಗೀತ ಆ್ಯಂಡ್ ನಮ್ರತಾ ಅಂತ ಮೂರು ಜನ ಬಂದಾಗ ಹ್ಮ್ ಎಲ್ಲ ಒಬ್ರನ್ನ ಯಾರನ್ನಾರು ಸೆಲೆಕ್ಟ್ ಮಾಡಬೇಕು ಅಂತ.
ಮೂರು ಜನನು ಒಳ್ಳೆ ಫ್ರೆಂಡ್ಸ್ ಸರ್. ಯಾಕೆ ಮಾಡಲಿ
ಅದೇ ನೀವು ಯಾರನ್ನ ಮಾಡ್ತೀರಾ ಅಂತ?
ಈಗ, ಯಾಕೆ ಮಾಡಲಿ ನಾನು?
ಅಲ್ಲ, ಒಂದು ಬೆಸ್ಟ್ ಫ್ರೆಂಡ್ಸ್ ಅಂದ್ ಅವರು.
Tanisha is my best friend, ಯಾವತ್ತೂ ನಾನು ಬಿಟ್ಕೊಟ್ಟಿಲ್ಲ,
ಹ್ಮ್
ನಾನು ಅವಳನ್ನು ಬಿಟ್ಕೊಡಲ್ಲ. ಸೊ ತನಿಷಾ,
ಹ್ಮ್ ಹೊರಗಡೆ ಬಂದಾಗ ಕೂಡ ನಿಮ್ಮ ಬಗ್ಗೆ ಒಳ್ಳೆ ಮಾತಾಡಿದ್ರು ತನಿಷಾ ಅವರು.
ಹೌದು, Tanisha is a good friend of mine.
ಹ್ಮ್
ನಾನು ಅವಳನ್ನು ಬಿಟ್ಕೊಟ್ರು, ಅವಳು ಮಾತ್ರ ನನ್ನನ್ನು ಬಿಟ್ಕೊಡ್ಲಿಲ್ಲ.
ಹ್ಮ್
ಅದನ್ನು ಯಾವಾಗಲೂ ಹೇಳ್ತೀನಿ ನಾನು. ಹೊರಗಡೆ ಅವಳು ಅವಳ ಮನಸ್ಸಲ್ಲಿ ಯಾವುದನ್ನು ಇಟ್ಕೊಳಕ್ ಹೋಗಲ್ಲ, ಏನಾದ್ರು ಕೋಪ ಇತ್ತ ಅಲ್ಲೇ ಒದ್ರ ಬಿಡ್ತಾಳೆ.
ಹ್ಮ್ ಹ್ಮ್
ಹೋಗ್ಬೇಕಾದ್ರೆ ಹೇಳಿದಳು, ನಿನ್ನ ನಿನ್ನೆ ನಾಮಿನೇಟ್ ಮಾಡೋದಕ್ಕೆ ನಾನು ಹೊರಗಡೆ ಹೋಗ್ತಾ ಇದೀನಿ ಕಣೋ ಅಂತಂದು.
ಹಾ ಹೌದೌದು, ಅದೊಂದು ಹೌದು.
ಬಟ್ ಹೊರಗಡೆ ಬಂದಾಗ ನನಗೆ ಸಪೋರ್ಟ್ ಮಾಡಿದ್ಲು, ಕಾರ್ತಿಕ್ ಗೆಲ್ಬೇಕು.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.